ನಮಸ್ಕಾರ ಫ್ರೆಂಡ್ಸ್, ತಾವೆಲ್ಲ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇಂದಿನ ಉದ್ಯೋಗ ಮಾಹಿತಿ ತಮ್ಮ ಮುಂದೆ ಹಂಚ್ಕೊಳ್ಳೋಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ವೋ ಅವ್ರು ಈ ಕೂಡಲೇ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಂದಿನ ಉದ್ಯೋಗ ಮಾಹಿತಿ ಏನಪ್ಪ ತಮ್ಮ ಮುಂದೆ ಹಂಚ್ಕೊಳ್ಳೋದೇನಪ್ಪ ಅಂತ ಹೇಳಿದ್ರೆ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ. ಯಾರೆಲ್ಲ ನೀವು ರಾಷ್ಟ್ರೀಯ ಬ್ಯಾಂಕ್ ಆದಂಥ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಕೆಲಸ ಮಾಡ್ಬೇಕಂತ ಅಲ್ಲೇ ಕೆಲಸ ಹುಡುಕ್ತಾ ಇದ್ದೀರೋ ಅವರಿಗೆ ಈ ಥರ ಇದು ಒಳ್ಳೆಯ ಅವಕಾಶ ಇದೆ. ಏನಪ್ಪ ಅವಕಾಶ ಅಂತ ಹೇಳಿದ್ರೆ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾಲಿಂದ 160ಕ್ಕೂ ಅಧಿಕ ಹುದ್ದೆಗಳು, 160ಕ್ಕೂ ಅಧಿಕ ಹುದ್ದೆಗಳ ನೇಮಕಾತಿ ಆದೇಶವಾಗಿದೆ. ಯಾರೆಲ್ಲ ನೀವು ಆ ಬ್ಯಾಂಕಿಂಗ್ ಸಂಬಂಧಿಸಿದಂತಹ ವಿದ್ಯಾಭ್ಯಾಸ ಪೂರ್ಣಗೊಳಿಸಿ ನೀವು SBI ಬ್ಯಾಂಕ್ನಲ್ಲೇ ನಾವು ಕೆಲಸ ನಿರ್ವಹಿಸಬೇಕು ಅಂತೇಳಿ ಕಾತರದಿಂದ ಕಾಯ್ತಾ ಇದ್ದರು ಅವರಿಗೆ ಅಂತಲ್ಲ ಇದು ಒಳ್ಳೆಯ ಅವಕಾಶ ಇದೆ ಅಂತ ಹೇಳ್ತಾ, ಈ ಬ್ಯಾಂಕ್ನಲ್ಲಿ ಅಂದರೆ ವಿವಿಧ ವಿಭಾಗ ಅಂತ ಹೇಳಿದ್ರೆ ಯಾವ ವಿಭಾಗಕ್ಕೆ 160ಕ್ಕಿಂತ ಅಧಿಕ ಹುದ್ದೆಗಳ ನೇಮಕಾತಿ ಆದೇಶ ಆಗಿದೆಪ್ಪ ಅಂತ ಹೇಳಿದ್ರೆ, ಅಸಿಸ್ಟೆಂಟ್ ಮ್ಯಾನೇಜರ್ ಹುದ್ದೆಗೆ ಏನಂತಲ್ಲ ನೇಮಕಾತಿ ಆದೇಶವಾಗಿದೆ. ಹೌದಾ? ಈ ಕೆಲಸ ಎಲ್ಲಪ್ಪ ಅಂತ ಹೇಳಿದ್ರೆ ಪೂರಾ ಆಲ್ ಇಂಡಿಯಾ ಲೆವೆಲ್ನಲ್ಲಿ. ಆಲ್ ಇಂಡಿಯಾ ಲೆವೆಲ್ ಅಂತ ಹೇಳಿದ್ರೆ ಪ್ರಾರಂಭಿಕವಾಗಿ ನಿಮಗೆ ನೀವು ಅರ್ಜಿ ಸಲ್ಲಿಸುವಾಗ ನಿಮಗೆ ಸ್ಥಳಗಳನ್ನು ಕೇಳ್ತತೆ. ನೀವು ಯಾವ ಸ್ಥಳ ಬೇಕೋ ಆ ಸ್ಥಳಕ್ಕೆ ಏನಂತಲ್ಲ ನೀವು ಅರ್ಜಿ ಸಲ್ಲಿಸ್ಕೋಬಹುದು. ಅದಷ್ಟೇ ಅಲ್ಲದೆ ಅಂತಲ್ಲ ಇದನ್ನು ಆನ್‌ಲೈನ್‌ನಲ್ಲಿ ಅರ್ಜಿ ಸಲ್ಲಿಸೋದಿರ್ತತೆ, ಆಫ್ಲೈನ್ ಇರೋದಿಲ್ಲ. ಮತ್ತು ಇದರಲ್ಲಿ ಬೇರೆ ಬೇರೆ ವಿಭಾಗ ಇರ್ತಾವೆ. ಏನಪ್ಪ ಮೊದಲೇ ಹೇಳ್ದ ಹಾಗೆ ಅಸಿಸ್ಟೆಂಟ್ ಮ್ಯಾನೇಜರ್ ಅಂದರೆ ಈ ಅಸಿಸ್ಟೆಂಟ್ ಮ್ಯಾನೇಜರ್ಗೆ ಐತಲ್ಲ ಸಿವಿಲ್ ಇಂಜಿನಿಯರಿಂಗ್ ಸಿವಿಲ್ 43 ಹುದ್ದೆಗಳದಾವೆ. ಅದಷ್ಟೇ ಅಲ್ಲದೆ ಮತ್ತು ಅಸಿಸ್ಟೆಂಟ್ ಮ್ಯಾನೇಜರ್ ಇಂಜಿನಿಯರ್ ಎಲೆಕ್ಟ್ರಿಕಲ್, ಆ ಎಲೆಕ್ಟ್ರಿಕಲ್ ವಿಭಾಗದಾಗ ಯಾರೆಲ್ಲ ನೀವು ಪದವಿ ಮುಗಿಸಿದ್ರೆ ಅವರಿಗೆ ಅಂತಲ್ಲ 25 ಹುದ್ದೆಗಳ ನೇಮಕ ಇದು 25 ಹುದ್ದೆಗಳು ಮೀಸಲಿದ್ದಾವೆ. ಮತ್ತು ಅದಷ್ಟೇ ಅಲ್ಲದೆ ಅಸಿಸ್ಟೆಂಟ್ ಮ್ಯಾನೇಜರ್ ಇಂಜಿನಿಯರ್ ಫೈರ್, ಹೌದಾ, ಈ ವಿಭಾಗದ ಐತಲ್ಲ 101ಕ್ಕೂ ಅಧಿಕ ಹುದ್ದೆಗಳು ಖಾಲಿ ಇದ್ದಾವೆ. ಈ ಹುದ್ದೆಗಳಿಗೆ ಅಂತಲ್ಲ ನೇಮಕಾತಿ ಆದೇಶವಾಗಿದೆ. ಈ ಆದೇಶ ಯಾವಾಗಿಂದಪ್ಪ ಅಂತ ಹೇಳಿದ್ರೆ ಇದೇ 2024ರ ಸಾಲಿನ ಆದೇಶವಾಗಿದ್ದು, ಇದಕ್ಕೆ ವೇತನ ಏನಿರುತ್ತಪ್ಪ ಅಂತ ಹೇಳಿದ್ರೆ ಯಾರೆಲ್ಲ ಬ್ಯಾಂಕಿಂಗ್ ಕ್ಷೇತ್ರದ ನಿಯಮಗಳಿಗೆ ಅನುಗುಣವಾಗಿ ಆಯ್ಕೆ ಆಗ್ತಿರೋ, ಪರೀಕ್ಷೆಗಳಿಗೆ ಆಯ್ಕೆ ಆಗ್ತಿರೋ ಅಂಥವ್ರಿಗೆ ಅಂತಲ್ಲ 48,000 ರೂಪಾಯಿಂದ ಹಿಡಿದು 85,000 ರೂಪಾಯಿವರೆಗೆ ವೇತನವನ್ನು ನಿಗದಿಪಡಿಸಿದ್ದಾರೆ. ಯಾರೆಲ್ಲ ಇದಕ್ಕೆ ಆಯ್ಕೆ ಆಗ್ತಾರೋ ಅವರಿಗೆ ಪ್ರಾರಂಭಿಕ ವೇತನವಾಗಿ ಇದನ್ನು ಕೊಡ್ತಾರೆ. ಮತ್ತು ಇದಕ್ಕೆ ವಯೋಮಿತಿ ಏನಿರ್ತಪ್ಪ ಅಂತ ಹೇಳಿದ್ರೆ ಅಭ್ಯರ್ಥಿಯು ಕನಿಷ್ಠ 21 ವರ್ಷ ಪೂರ್ಣಗೊಳಿಸಿರ್ಬೇಕು. ಹೌದಾ? 21 ವರ್ಷ ಪೂರ್ಣಗೊಳಿಸಿರ್ಬೇಕು. ಮತ್ತು ಅದಷ್ಟೇ ಅಲ್ಲದೆ 30 ವರ್ಷ ಒಳಗಿನಂಥ ಅಭ್ಯರ್ಥಿಗಳು ಇದಕ್ಕೆ ಅರ್ಜಿ ಸಲ್ಲಿಸ್ಬೋದು. ಮತ್ತು ಅದಷ್ಟೇ ಅಲ್ಲದೆ ಮತ್ತು ಅಸಿಸ್ಟೆಂಟ್ ಮ್ಯಾನೇಜರ್ 30 ವರ್ಷ ಒಳಗಿರ್ಬೇಕು. ಮತ್ತು ಅದಲ್ಲದೆ ಅಸಿಸ್ಟೆಂಟ್ ಮ್ಯಾನೇಜರ್ ಇಂಜಿನಿಯರಿಂಗ್ ಫೈರ್ ಅಂತ ಹೇಳಿದ್ನಲ್ಲ, ಇದಕ್ಕೈತಲ್ಲ 40 ವರ್ಷ ಮಟ್ಟ, 40 ವರ್ಷದ ಒಳಗಿನ ಅಭ್ಯರ್ಥಿಗಳೈತಲ್ಲ ನೀವು ಅರ್ಜಿ ಸಲ್ಲಿಸ್ಬೋದು. ಅದಷ್ಟೇ ಅರ್ಜಿ ಶುಲ್ಕ ಏನಿರ್ತಪ್ಪ ಇದಕ್ಕೆ ಅಂತ ಹೇಳಿದ್ರೆ OBC ಅಭ್ಯರ್ಥಿಗಳಿಗೆ 750 ರೂಪಾಯಿ ಇದ್ದರೆ, ಅದೇ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಿಗೆ ಐತಲ್ಲ ಅರ್ಜಿ ಶುಲ್ಕ ಇರೋದಿಲ್ಲ. ಇದಕ್ಕೆ ಉಚಿತವಾಗಿ ನೀವು ಐತಲ್ಲ ಅರ್ಜಿ ಸಲ್ಲಿಸ್ಕೋಬೋದು. ಮತ್ತು ಶೈಕ್ಷಣಿಕ ಅರ್ಹತೆ ಏನು ಬೇಕಪ್ಪ ಇದಕ್ಕೆ ಅಂತ ಹೇಳಿದ್ರೆ assistant manager civil, engineer civil ಇರಬೇಕು. ಶೇಕಡ ಕನಿಷ್ಠ 60ರಷ್ಟು ಅಂಕಗಳನ್ನು ಪಡೆದಿರಬೇಕು. ನಿಮ್ಮ ಉತ್ತೀರ್ಣ ಇದರಲ್ಲಿ ಏನೈತಲ್ಲ 60ರಷ್ಟು ಅಂಕಗಳನ್ನು ನಾವು ಪಡೆದಿರಬೇಕು. ಅದು ಅಷ್ಟೇ ಅಲ್ಲದೆ Assistant manager engineering electrical ಅವರಿಗೂ ಸಹ ಕನಿಷ್ಠ ನಿಮ್ಮ ಪರ್ಸೆಂಟೇಜ್ ಎಷ್ಟಾಗಿರಬೇಕು ಅಂತ ಹೇಳಿದ್ರೆ 60ರಷ್ಟು ಪರ್ಸೆಂಟೇಜ್ ಆಗಿರಬೇಕು. ಮತ್ತು ಅದೇ ರೀತಿ ಏನೈತಲ್ಲ, ಅಸಿಸ್ಟೆಂಟ್ ಮ್ಯಾನೇಜರ್ ಇವರಿಗೆ ಐತಲ್ಲ ಇಂಜಿನಿಯರಿಂಗ್ ಫೈರ್ ಆಗಿರ್ಬೇಕು. ಇಂಜಿನಿಯರಿಂಗ್ ಫೈರ್ ಅಂತ ಹೇಳಿದ್ರೆ BE fire, BE BTech ಮತ್ತು ಸೇಫ್ಟಿ ಫೈರ್ ಇಂಜಿನಿಯರಿಂಗ್ ಇಂಥವೆಲ್ಲ ವಿವಿಧ. ಇದಕ್ಕೆ ಸಂಬಂಧಿಸಿದ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಪ್ಪ ಅಂತ ಹೇಳಿದ್ರೆ ನಾನು ಈ ಕೆಳಗೆ ಐತಲ್ಲ ಇದಕ್ಕೆ ಅಧಿಕೃತವಾದಂತಹ ಲಿಂಕನ್ನು ನಾನು ಹಾಕಿರ್ತೇನೆ. ಆ ಲಿಂಕಿಗೆ ಹೋಗಿ ನೀವು ಏನೈತಲ್ಲ ಇನ್ನೂ ಹೆಚ್ಚಿನ ಮಾಹಿತಿ ಪಡ್ಕೊಂಡು ಇದಕ್ಕೆ ಅರ್ಜಿ ಸಲ್ಲಿಸ್ಬೋದು. ಮತ್ತು ಇದಷ್ಟೇ ಅಲ್ಲದೆ ಆಯ್ಕೆ ಪ್ರಕ್ರಿಯೆ ಹೆಂಗಿರ್ತಪ್ಪ ಅಂತ ಹೇಳಿದ್ರೆ, ಆನ್ಲೈನ್ ಪರೀಕ್ಷೆ ಇರ್ತದೆ ಮತ್ತು ನೇರ ಸಂದರ್ಶನ ಕೂಡ ಇರ್ತದೆ. ನೇರ ಸಂದರ್ಶನ ಕೂಡ ಇರ್ತದೆ ಮತ್ತು ಆನ್ಲೈನ್ನಲ್ಲಿ ಪರೀಕ್ಷೆನ ನೀವು ಪೂರ್ಣಗೊಳಿಸ್ಬೇಕಾಗುತ್ತೆ. ಇದಕ್ಕೆ ಅರ್ಜಿ ಸಲ್ಲಿಸೋದು ಯಾವಾಗದಪ್ಪ ಈ ಹುದ್ದೆಗಳಿಗೆ ಅಂತ ಹೇಳಿದ್ರೆ, ಇದೇ ತಿಂಗಳ ಅಂದರೆ ನವೆಂಬರ್ 22ರಿಂದ ಡಿಸೆಂಬರ್ 12ನೇ ತಾರೀಕಿನವರೆಗೆ ಅರ್ಜಿ ಸಲ್ಲಿಸೋಕೆ ಕಾಲಾವಕಾಶ ಇದೆ. ಯಾರೆಲ್ಲ ನೀವು ಈಗಾಗಲೇ ಸಾಕಷ್ಟು ಜನ ಅರ್ಜಿ ಸಲ್ಲಿಸಿದ್ದಾರೆ. ನೀವು ಯಾರೆಲ್ಲ ಈ SBI banking ಕ್ಷೇತ್ರದಾಗ ನೀವು ಕೆಲಸ ಮಾಡೋಕಂತೇಳಿ ಕಾತರದ ಕಾಯ್ತಾ ಇದ್ರು ಅವರೈತಲ್ಲ ಈ ದಿನಾಂಕದ ಒಳಗಾಗಿ ನಿಮ್ಮ ಸೂಕ್ತ ದಾಖಲೆಗಳನ್ನು ತೆಗೆದು ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಿ ಇದರ ಸದುಪಯೋಗ ಪಡ್ಕೋತೀರ ಅಂತ ಹೇಳ್ತಾ, ಮತ್ತು ನಮ್ಮ ನಿಮ್ಮ ಭೇಟಿ ಏನಪ್ಪ ಅಂತ ಇಂಥದ್ದೇ ಉದ್ಯೋಗ ಸಂಬಂಧಿಸಿದ ವಿಡಿಯೋದಲ್ಲಿ ಭೇಟಿಯಾಗೋಣ ಅಂತ ಹೇಳ್ತಾ, ಮತ್ತೊಮ್ಮೆ ತಮ್ಮಲ್ಲಿ ಹೇಳೋದೇನಪ್ಪ ಅಂತ ಹೇಳಿದ್ರೆ, ನಮ್ಮ ಯೂಟ್ಯೂಬ್ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ವೋ ಅವ್ರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಂದನೆಗಳು ಫ್ರೆಂಡ್ಸ್.